ನಾವು ಅಂಗಡೀಲಿ ಏನಾದರೂ ಐಟಮ್ ತಗೊಂಡು ಹಣ ಕೊಟ್ಟಾಗ ಅವರು ಲೆಫ್ಟ್ ಹ್ಯಾಂಡ್ನಿಂದ ಹಣ ತಗೋತಾರೆ. ಹಣ ಕೊಡಬೇಕಾದ್ರೂ ಕೈಯಲ್ಲಿ ಕೊಡಲ್ಲ, ಕೆಳಗಡೆ ಇಡ್ತಾರೆ. ಯಾಕೆ? ಅವ್ರ ಹತ್ರ ಟೈಮ್ ಇಲ್ವಾ? ಕಸ್ಟಮರ್ ತುಂಬ ಇದ್ದಾರಾ? ಅಥವಾ ಹಣ ಏನು ಭಾರನಾ? ಯಾಕೆ ಅವರು ಹಣನ ಕೈಗೆ ಕೊಡಲ್ಲ? ಸೀಕ್ರೆಟ್ ಏನು ಗೊತ್ತಾ? ತುಂಬ ಸಕ್ಸಸ್ಫುಲ್ ಜನ ಈ ಸೀಕ್ರೆಟ್ನ ಎಲ್ಲೂ ರಿವೀಲ್ ಮಾಡಿಲ್ಲ. ಏನು ಗೊತ್ತಾ ಆ ಸೀಕ್ರೆಟು? ನಾವೇನು ಎರಡು ಕೈನ ಯೂಸ್ ಮಾಡ್ತೀವಲ್ಲ, left hand receiving, right hand giving. Left hand ನಾವು ರಿಸೀವ್ ಮಾಡೋ ಅಂಥದ್ದು, ತಗೊಳ್ಳೋ ಅಂಥದ್ದು, ರೈಟ್ ಹ್ಯಾಂಡ್ ಗಿವಿಂಗ್, ಕೊಡೋ ಅಂಥದ್ದು. ಈ ಟಾಪ್ ಸೀಕ್ರೆಟು ಎಲ್ಲರಿಗೂ ಗೊತ್ತಿರಲ್ಲ. ಅವರು ನಮ್ಮ ಕೈಯಲ್ಲಿ ಏನಾದರೂ ಹಣ ಕೊಟ್ಟರೆ ಆ ವ್ಯವಹಾರ ಅಲ್ಲಿಗೆ ಮುಗೀತದೆ. ಆದರೆ ಅವರು ಆ ರೀತಿ ಮಾಡಲ್ಲ, ಹಣನ ಕೆಳಗಡೆ ಇಡ್ತಾರೆ, ಆ ಕಟ್ಟು ಮಾಡ್ತಾರೆ. ಈ ರೀತಿ ಮಾಡೋದ್ರಿಂದ ನೀವು ಪದೇ ಪದೇ ಅವ್ರ ಅಂಗಡಿಗೆ ಹೋಗಬೇಕಾಗ್ತದೆ. ಇದು ಟಾಪ್ ಸೀಕ್ರೆಟು, ಯಾರು ರಿವೀಲ್ ಮಾಡಲ್ಲ. ಕೆಲವೊಬ್ರಿಗೆ ಮಾತ್ರ ಗೊತ್ತಿರ್ತದೆ, ಕೆಲವೊಬ್ಬರಿಗೆ ಗೊತ್ತೇ ಇರಲ್ಲ. ಅವ್ರು ಏನು ಮಾಡ್ತಾರೆ ಅಂದರೆ ಲೆಫ್ಟ್ ಸೈಡಿಂದ ರಿಸೀವಿಂಗ್ ಪಾರ್ಟಿಂದ ಎಡಗಡೆ ಬೈ ಕೈಯಿಂದ ಹಣ ತಗೋತಾರೆ. ಕೊಡಬೇಕಾದ್ರೆ ಹಣ ಬಲಗೈಯಿಂದ ಡೈರೆಕ್ಟಾಗಿ ಕೊಡಲ್ಲ, ಕೆಳಗಡೆ ಇಡ್ತಾರೆ, ಅದನ್ನು ಕಟ್ ಮಾಡ್ತಾರೆ. ಈ ರೀತಿ ಮಾಡಿದಾಗ ನೀವು ಅವ್ರ ಹತ್ರ ಪದೇ ಪದೇ ಹೋಗಬೇಕಾಗತ್ತೆ. ನೀವು ಸೂಕ್ಷ್ಮವಾಗಿ ಗಮನಿಸಿದರೆ ಮಾತ್ರ ನಿಮಗಿದು ಅರ್ಥ ಆಗ್ತದೆ. ಯಾಕಂದರೆ ಅವರು ಹಣ ನಿಮ್ಗೆ ಏನಾದರೂ ಡೈರೆಕ್ಟಾಗಿ ಕೈಯಿಂದ ಕೊಟ್ಟರೆ ಅಲ್ಲಿಗೆ ವ್ಯವಹಾರ ಮುಗೀತದೆ, ಮತ್ತು ನೀವು ಅವ್ರ ಅಂಗಡಿಗೆ ಹೋಗಲ್ಲ. ಅವ್ರು ಕೆಳಗಡೆ ಇಟ್ಟಾಗ ನೀವು ಅವ್ರ ಅಂಗಡಿಗೆ ಪದೇ ಪದೇ ಹೋಗ್ತೀರ. ಅಬ್ಸರ್ವ್ ಮಾಡಿ ನೋಡಿ, ಯಾಕಂದರೆ ಈ ಸೀಕ್ರೆಟು ಎಲ್ಲರಿಗೂ ಗೊತ್ತಿಲ್ಲ. ಕೆಲವೊಂದು ಸೀಕ್ರೆಟ್ಗಳು ನಮ್ಗೆ ಗೊತ್ತಿರಲ್ಲ. ನಾವು ಅವರು ವ್ಯವಹಾರ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ಮಾತಾಡಿಸ್ತಾರೆ ಅಂತ ನಾವು ಹೋಗ್ತೀವಿ ಅಂದ್ಕೊಳ್ತೀವಿ. ಬಟ್ ಅವರು ನಿಮ್ಮನ್ನು ಅಟ್ರ್ಯಾಕ್ಟ್ ಮಾಡ್ತಾ ಇದ್ದಾರೆ. ಒಬ್ಬ ತರಕಾರಿಯವನು, ಒಬ್ಬ ಹಾಲಿನವನು, ಒಬ್ಬ ಜನರಲ್ ಸ್ಟೋರ್ನವನು ನಿಮ್ಮನ್ನು ಅಟ್ರ್ಯಾಕ್ಟ್ ಮಾಡ್ತಾನೆ ಅಂತ ನಿಮ್ಗೆ ಗೊತ್ತಾಗಲ್ಲ. ಅಬ್ಸರ್ವ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.